So ಇವತ್ತು ಒಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. Hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಖಂಡಿತವಾಗ್ಲೂ ಪ್ರತಿಯೊಬ್ಬರು ಒಂದಲ್ಲ ಒಂದೊಂದು ರೀತಿಯಲ್ಲಿ ಪ್ಲ್ಯಾನ್ ಮಾಡ್ಕೊಂಡೇ ಇರ್ತೀವಿ. ನಾನು ವೀಡಿಯೋ ಮಾಡಬೇಕಾದ್ರೇ ಬರಬೇಕಾ ಈ ನೊಣಗಳು? ಥೂ, ಅಯ್ಯೋ, ಇತ್ತೀಚೆಗಂತೂ ಎಷ್ಟು ನೊಣಗಳು ಕಾಟ ಆಗಿದೆ ಅಂದರೆ ನನಗೆ. ನಾನು ವೀಡಿಯೋ ಮಾಡೋಕ್ಕಾದ್ರೂ ಬಿಡ್ರಪ್ಪ ಸ್ವಲ್ಪ. ಅವಾಗಿಂದ 4-5 ಟೇಕ್ ತೊಗೊಂಡಾಯ್ತು ನಾನು. ಥೂ, ಈ ಹೊಸ ವರ್ಷದಲ್ಲಿ ನನಗೆ ಕಾಟ ಕೊಡೋಕೆ ನೀವೇನ ಬಂದಿರೋದು? Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನ್ಯೂ ಇಯರ್ ಹತ್ರ ಬರ್ತಾ ಇದೆ, ಎಲ್ಲರೂ ಹೇಗೆ ಆಚರಿಸ್ಬೇಕಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಈ ವರ್ಷ ಪ್ರತಿಯೊಬ್ಬರೂ ಒಂದೊಂದಲ್ಲ ಒಂದೊಂದು ರೀತಿಯಲ್ಲಿ ಪ್ಲ್ಯಾನ್ ಮಾಡ್ಕೊಂಡೇ ಇರ್ತೀವಿ. ಸೊ ಹಾಗೆ ನಾನು ಕೂಡ ಈ ವರ್ಷ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ಯಾವ ರೀತಿಯಾಗಿ ತಲುಪುತ್ತೆ ಅಂತ. ಸೊ ನಾನಂತೂ ಈ ವರ್ಷ ನನ್ನ ಚಾನಲ್ನ ಒಂದು ಒಳ್ಳೆ ಮಟ್ಟಕ್ಕೆ ತೊಗೊಂಡೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಎಲ್ಲ ಭಗವಂತನ ಇಚ್ಛೆ, ಅವನು ಹೇಗೆ ನಡೆಸ್ತಾನೋ ಹಾಗೆ ನಡೆಯೋದಷ್ಟೇ ನನಗೆ ಗೊತ್ತಿರೋದು. ಸೊ ಈ ವರ್ಷ ಒಂದು ಒಳ್ಳೆ ರೀತಿಯಲ್ಲಿ ನನ್ನ ಚಾನಲ್ಲು ಇನ್ನೂ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಸಿಗಲಿ, ಇನ್ನೂ ಒಳ್ಳೊಳ್ಳೆ ಫ್ಯಾಮಿಲಿಗಳು ಸಿಗಲಿ, ಇನ್ನೂ ನನ್ನ ಫ್ಯಾಮಿಲಿ ದೊಡ್ಡದಾಗಲಿ ಅಂತ ನಾನು ಈ ವರ್ಷ ನಾನು ತುಂಬ ಕನಸು ಕಂಡ್ಕೊಂಡಿದ್ದೀನಿ. ನೋಡೋಣ, ನನ್ನ ದೇವರು ನನ್ನ ಕೈ ಬಿಡಲ್ಲ ಅಂತ ನಂಬಿದ್ದೀನಿ ಕೂಡ. ಸೊ ಹಾಗೆ ನಿಮ್ಮೆಲ್ರಿಗೂ advance wish you happy new year ಅಂತಲೂ ತಿಳಿಸ್ತಾ ಸೊ ವ್ಲಾಗ್ನ ಶುರು ಮಾಡೋಣ. ನಾನು ಬಂದಿರೋ ವಿಷಯ ಏನಂದರೆ, ಸೊ ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ವರ್ಷ ವರ್ಷವೂ ಕೂಡ ನಾನು hair cut ಮಾಡಿಸ್ಕೋತಾ ಇದ್ದೆ. ಹಾಗೆ ಈ ವರ್ಷವೂ ಕೂಡ hair cut ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ. ವರ್ಷ ವರ್ಷವೂ ಕೂಡ ನಾನು ಒಂದು ಪ್ಲ್ಯಾನ್ ಮಾಡ್ಕೊತಾ ಇದ್ದೆ, ಈ ಸತಿ layer cut ಮಾಡಿಸ್ಕೊಳ್ಳೋಣ, ಲೆದರ್ ಮಾಡಿಸ್ಕೊಳ್ಳೋಣ, ಇಲ್ಲ ಸ್ಟೆಪ್ ಕಟ್ ಮಾಡಿಸ್ಕೊಳ್ಳೋಣ ಅಂತ. ಸೊ ಈ ಸತಿ ನಾನು ಯಾವುದೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಯಾಕೆಂದರೆ ಪ್ಲ್ಯಾನ್ ಮಾಡ್ಕೊಂಡಿದ್ದ ಥರ ಯಾವುದೂ ಆಗಿಲ್ಲ. ಯಾಕೆಂದರೆ ಇಲ್ಲಿ ನಾನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತೀನಿ, ಅಲ್ಲಿ ಸಲೂನಲ್ಲಿ ಅವರು ಮೇಡಮ್ ನಿಮಗೆ ಈ ಥರ ಲುಕ್ ಚೆನ್ನಾಗಿ ಕಾಣಿಸುತ್ತೆ, ಈ ಥರ ಕಟ್ ಮಾಡಿಸ್ಕೊಳ್ಳಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮೈಂಡ್ ಬ್ರೈನ್ ವಾಶ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಈ ವರ್ಷ ನಾನೇನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ನೋಡೋಣ, ಈ ವರ್ಷ ಅಲ್ಲಿ ಹೋಗ್ಬಿಟ್ಟು ಡಿಸೈಡ್ ಮಾಡ್ತೀನಿ, ಸಲೂನಲ್ಲಿ ಹೋಗ್ಬಿಟ್ಟು ಡಿಸೈಡ್ ಮಾಡ್ತೀನಿ ಹೇಗೆ ಯಾವ ಥರ ಕಟ್ ಮಾಡಿಸ್ಕೊಳ್ಳೋದು ಅಂತ. ಸೊ ನೋಡೋಣ. ನಾನು ಇವತ್ತು ಸ್ವಲ್ಪ ಹೇರ್ ಆಯಿಲ್ ಹಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಲೈಟಾಗಿ, ಯಾಕೆಂದರೆ ಅವರೇ ಅಲ್ಲೇ ಸ್ವಲ್ಪ ವಾಶ್ ಮಾಡಿ hair cut ಮಾಡಿಕೊಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಅಲ್ಲ, ಜಾಸ್ತಿನೇ ವಾಶ್ ಮಾಡಿ hair cut ಮಾಡಿಕೊಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತಾಯಿತ್ತು ಹೇರೆಲ್ಲ, ಹಾಗಾಗಿ ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ತಲೆ ವಾಶ್ ಮಾಡಿಕೊಂಡು ಮತ್ತೆ ಸಲೂನ್ಗೂ ಯಾರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೆ. ಇನ್ನೇನು ನಾಳೆಲ್ಲ ನಾಡ್ದೇನೆ, ಮತ್ತೆ ನನಗೆ ಟೈಮ್ ಇಲ್ಲ ಹೋಗೋದಕ್ಕೆ. ಸೊ ಹಾಗಾಗಿ ಹೇಗೋ ಎಣ್ಣೆ ಹಚ್ಕೊಬಿಟ್ಟಿದ್ದೀನಿ, ಮತ್ತೆ ತಲೆ ಸ್ನಾನ ಮಾಡಿ ಮತ್ತೆ ಸಲೂನ್ಗೆ ಹೋಗ್ಬೇಕಲ್ಲಪ್ಪ ಅಂತೇಳಿ ಬೇಜಾರಾಗ್ತಾಯಿತ್ತು. ಆಮೇಲೆ ಫ್ಲ್ಯಾಶ್ ಆಯ್ತು ನನಗೆ, ಹೇಗೋ ಅವರೇನೆ ಹೇರ್ ವಾಶ್ ಮಾಡಿ hair cut ಮಾಡಿಕೊಡ್ತಾರಲ್ವ ಅಂತ. ಸೊ ಹಾಗಾಗಿ ನಾ ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಒಂದು ಸ್ವಲ್ಪ ಹಾಗೆ ಎತ್ತಿ ಬನ್ನ ಹಾಕ್ಕೊಂಡು ಇವಾಗ ಹೊರಟಿದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ hair cut ಮಾಡಿಸ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂಥೇಳಿ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ಹೋಗೋಣ ಬನ್ನಿ, ರೆಡಿ ಆಯಿತು. ಸೊ ಇವಾಗ ಹೋಗೋಣ.
ಕೆಳಗಡೆ ನಿಲ್ಸಿದ್ರೆ ಎಷ್ಟು ಧೂಳು ಪಾ ದೇವರು, ಏನು ಧೂಳು, ನೋಡಂಗೆ ಇಲ್ಲ ಗಾಡಿನ. ನಾನು ಮೇಲಿರೋದಕ್ಕೂ ಇಲ್ಲಿ ಬಂದು ಕ್ಲೀನ್ ಮಾಡೋಕ್ಕಾಗ್ತಾ ಇಲ್ಲ ಗಾಡಿನ. ಎಲ್ಲ ಸ್ಕ್ರಾಚ್ ಮಾಡಿಟ್ಬಿಟ್ಟವ್ರು. ಇಲ್ಲಿ ಕುತ್ಕೊಂಡ್ರೆ ನಮ್ಮ ಗಾಡಿಗಳ ಮೇಲೆ ಸುಮ್ಮನೆ ಇರಲ್ಲ ಮಕ್ಳುಗಳು, ಒಂದಲ್ಲ ಒಂದು ಸ್ಕ್ರಾಚ್ ಮಾಡಿ ಹೋಗ್ತಾ ಇರ್ತಾರೆ. ಸೊ ಸರ್ವಿಸ್ ಕೊಡಬೇಕು. ಫೈನಲಿ ಸಲೂನ್ ಹತ್ರ ಬಂದಿದ್ದೀನಿ. ಸೊ ಇವಾಗ ಹೋಗ್ತಾ ಇದ್ದೀನಿ. ಒಳಗಡೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ.
ಲಾಸ್ಟ್ ಟೈಮು ನಾನು ಲಾಸ್ಟ್ ಟೈಮ್ ಅಂದರೆ ಲಾಸ್ಟ್ ಇಯರೇ ನಾನು ಕಟ್ ಮಾಡಿಸಿದ್ದು. ಅಂದರೆ 1 ಇಯರ್ ಒಂದು ಸತಿ ಕಟ್ ಮಾಡಿಸ್ತೀನಿ ಅಷ್ಟೇ. ಮಧ್ಯದಲ್ಲೆಲ್ಲ ಮಿಡಲೆಲ್ಲ ಕಟ್ ಮಾಡ್ಸೋಕೆ ಹೋಗಲ್ಲ. ಯಾಕೆಂದರೆ ಸ್ವಲ್ಪ ನನಗೆ ಹೇರು ಚೆನ್ನಾಗಿ ಬೆಳೆಸ್ಬಿಟ್ಟು ಆಮೇಲೆ ನೀಟಾಗಿ ಶೇಪ್ ಕೊಟ್ಟು ಕಟ್ ಮಾಡಿಸ್ತೀನಿ. ಸೊ ಹಾಗಾಗಿ ಲಾಸ್ಟ್ ಇಯರ್ ಕಟ್ ಮಾಡಿಸಿದ್ದೆ, ಹಾಗಾಗಿ ಈ ಇಯರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ಕೊಳ್ತಾ ಇದ್ದೀನಿ. ನಾನು ಕಟ್ ಮಾಡಿಸ್ಕೊಳ್ತಾ ಇರೋ ಉದ್ದೇಶನೂ ಒಂದೇ, ಯಾಕೆಂದರೆ ಇಯರ್ ಇಯರ್ಗೆ ಕಟ್ ಮಾಡಿಸ್ಬೇಕು ಅಂತ ಏನು ನಾನು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿಲ್ಲ. ಅಂದರೆ ಸ್ಪ್ಲಿಟ್ ಎಲ್ಲ ಇರುತ್ತೆ ಮತ್ತು ತುಂಬ ತೆಳು ಆಗಿರುತ್ತೆ ತುದಿನಲ್ಲಿ. ಸೊ ಹಾಗಾಗಿ ನೀಟಾಗಿ ಒಂದು ಸತಿ ಕಟ್ ಮಾಡಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ಕೋತೀನಿ. ಸೊ ಈ ಸತಿನೂ ಕೂಡ ನಾನು ಬೇಡ ಅಂತಲೇ ಸುಮ್ಮನೆ ಆಗಿದ್ದೆ. ಯಾಕೆಂದರೆ ಏನು ಫಂಕ್ಷನ್ ಇಲ್ಲ ಏನಿಲ್ಲ, ಸುಮ್ಮನೆ ನ್ಯೂ ಇಯರ್ಗೋಸ್ಕರ ಏನು ಕಟ್ ಮಾಡಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೆ. ಬಟ್ ಆದರೆ ಮದುವೆ ಕೂಡ ಇದೆ, ಇನ್ನು ಈ ವರ್ಷದಲ್ಲಿ ತುಂಬ ಮದುವೆಗಳಿದೆ. ಗೊತ್ತಿರೋ ಹಾಗೆ ರಾಖಿದು ಮತ್ತು ಮಾನ್ಸಿದು, ಹನಿದು ಮತ್ತು ಚೇತುದು ಎಲ್ರದ್ದು ಮದುವೆ ಇದೆ. ಸೊ ಹಾಗಾಗಿ ಇವಾಗ ಈ ವರ್ಷ ಕಟ್ ಮಾಡಿಸ್ಕೊಂಡ್ರೆ ಮತ್ತೇನಷ್ಟು ಕಟ್ ಮಾಡಿಸ್ಕೊಳ್ಳೋಷ್ಟು ಇರಲ್ಲ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ತುಂಬ ಆಲೋಚನೆ ಮಾಡಲೇಬೇಕಲ್ವ hair cut ಮಾಡಿಸುವಾಗ, ಯಾಕೆಂದರೆ ಅದು ಒಂದು ಇಂಚು ಬೆಳಿಬೇಕಂದ್ರೆ ಎಷ್ಟು ದಿನಗಳು ತಗೊಳುತ್ತೆ, ತಿಂಗಳುಗಳೇ <laughs> ತಗೊಳುತ್ತೆ. ಸೊ ಕಷ್ಟ. ಸೊ ಹಾಗಾಗಿ ಕಟ್ ಮಾಡಿಸೋದು ತುಂಬ ಸುಲಭ, ಬೆಳೆಸೋದು ತುಂಬ ಕಷ್ಟ. ಅದಕ್ಕೆ ಯೋಚನೆ ಮಾಡಿ ನಿರ್ಧಾರ ಮಾಡಿ ಕಟ್ ಮಾಡಿಸ್ಕೊಳ್ತಾ ಇದ್ದೀನಿ. ಸೊ ಇವರು ನನಗೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಎಷ್ಟು ಚೆನ್ನಾಗಿ ವಾಶ್ ಮಾಡಿದ್ರು ಅಂದರೆ ನನಗೆ ನಿದ್ದೆ ಬರೋ ಥರ ಆಗಿಬಿಟ್ಟಿತ್ತು. ಸಖತ್ತಾಗಿ ಮಸಾಜ್ ಮಾಡಿ ಒಂದು 5 ಮಿನಿಟ್ಸ್ ತೊಗೊಂಡ್ರು. ನೀಟಾಗಿ ಶಾಂಪೂ ಮತ್ತು ಕಂಡೀಷ್ನರ್ ಎಲ್ಲ ಹಾಕಿ ನೀಟಾಗಿ ವಾಶ್ ಮಾಡಿ ಕೊಡೋಕ್ಕೆ ತೊಗೊಂಡ್ರು. ಒಂದು 5 to 6-7 ಮಿನಿಟ್ಸ್ವರೆಗೂ ತೊಗೊಂಡು ನೀಟಾಗಿ ವಾಶ್ ಮಾಡಿ ಕೊಟ್ಟರು. ಸೊ ಅವ್ರು ಹೇಳಿದ್ರು ತುಂಬ ತೆಳು ಇದೆ ನಿಮ್ಗೆ, ಉದ್ದ ಇದೆ, ತುಂಬ ತೆಳು ಇದೆ ನಿಮ್ಮ ಹೇರು ಅಂತ ಹೇಳ್ತಾಯಿದ್ರು. ಅದಕ್ಕೆ ಇವಾಗ ಆಫರ್ ನಡೀತಿದೆ ಕೆರೆಟಿನ್ ಮಾಡಿಸ್ಕೊಳ್ಳಿ ಮೇಡಮ್ ಅಂತ ಹೇಳ್ತಿದ್ರು. ಸೊ ನನ್ಗೆ ಸದ್ಯಕ್ಕೆ ಇವಾಗ ಅದೆಲ್ಲ ಏನು ಪ್ಲ್ಯಾನ್ ಇಲ್ಲ ಸರ್, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳಿದೆ.
ಅವ್ರು ಹೇಳ್ತಾಯಿದ್ರು ಇವಾಗ ಏನೇನು ಆಫರ್ ಇದೆಯೋ ಅದ್ರ ಬಗ್ಗೆ ಏನೋ ಹೇಳ್ತಾಯಿದ್ರು. ಕಲರಿಂಗ್ ಇದೆ, ಮತ್ತು ಹೇರ್ ಕಲರು, ಇದು ಹೇರ್ ಕಟ್ಟಿಂಗು, ಮತ್ತು ಇನ್ನೊಂದಷ್ಟು ಏನೇನೋ ಇದೆ ಪ್ಲ್ಯಾನಿಂಗ್ ಅಂತ ಹೇಳ್ತಿದ್ರು. ನನಗೆ ಒಂದೇ ಸತಿ ಹೇಳಿದ್ರಲ್ಲ, ಅಷ್ಟು ನೆನಪಿಲ್ಲ. ಸ್ಮೂತ್ನಿಂಗ್ ಇರಲಿಲ್ಲ, ಆದರೆ ಸ್ಟ್ರೈಟ್ನಿಂಗ್ ಇದೆ ಆಫರ್ ಅಂತೆಲ್ಲ ಹೇಳಿದ್ರು. ಬಟ್ ನನಗೆ ನಾನು ಅದನ್ನು ಯಾವುದು ಮಾಡಿಸ್ಬೇಕು ಅಂತ ನನ್ನ ಮೈಂಡಲ್ಲಿ ಇಲ್ಲ. ಏಕೆಂದರೆ ಅದೆಲ್ಲ ಟೆಂಪ್ರವರಿ, ಅವರು ಪರ್ಮನೆಂಟ್ ಅಂತ ಹೇಳಿ ಮಾಡಿಕೊಡ್ತಾರೆ. ಬಟ್ ಆದರೆ ನಮ್ಮ ಹೇರ್ ಮೇಲೆ ತುಂಬ ಡ್ಯಾಮೇಜ್ ಆಗುತ್ತೆ. ಸೊ ನಾವು ಅದನ್ನು ಚೆನ್ನಾಗಿ ಕೇರ್ ಮಾಡಬೇಕು. ಅದೇ ರೀತಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗೋದು ಇಂಪಾರ್ಟೆಂಟ್ ಆಗುತ್ತೆ. ಮಾಡಿಸೋದು ದೊಡ್ಡ ವಿಷಯ ಅಲ್ಲ, ಮಾಡಿಸ್ಬಿಡ್ಬೋದು, ಬಟ್ ಅದು ಮೇಂಟೈನ್ ಮಾಡೋದು ತುಂಬ ದೊಡ್ಡ ವಿಷಯ. ಮತ್ತು ನನ್ನ ತಲೆಯಲ್ಲಿರೋದೇನೆಂದರೆ, ಇವಾಗ ನಾವು ಪರ್ಮನೆಂಟ್ ಹೇರ್ ಸ್ಟ್ರೈಟಿಂಗ್ ಅಂತ ಮಾಡಿಸ್ಕೊಂಡ್ರೆ ಅದು ಹಾಗೆ ಇರಲ್ಲ. ಬೆಳೆಯೋ ಹೇರು ಮುಂದೆಗಡೆ ಏನು ಬೆಳೆಯುತ್ತೋ ಅದು ಮತ್ತು ಬೇಬಿ ಹೇರ್ಸು ಮತ್ತು ಕರ್ಲ್ ಆಗೋದು, ಅದು ವೇವಿಂಗ್ಸ್ ಎಲ್ಲ ಇರುತ್ತೆ. ನಂಗೆ ಅದು ಆ ಥರ ಬರಬಾರ್ದು, ಇಷ್ಟನೇ ಆಗಲ್ಲ. ಅಷ್ಟೊಂದು ದುಡ್ಡು ಕೊಟ್ಟು ನಾವು ಮಾಡಿಸ್ಕೊಳ್ತೀವಿ, ಅದು ಹಾಗೆ ಇರಬೇಕಂದ್ರೆ ಹೇಗೆ ಆಗಲ್ವಲ್ಲ. ಸೊ ಹಂಗಾಗಿ ನನಗೆ ಇಷ್ಟ ಆಗಲಿಲ್ಲ. ಫಸ್ಟಿಗೆ ನಂಗೆ ತುಂಬ ವರ್ಷದಿಂದ ಆಸೆ ಇತ್ತು ಹೇರ್ ಸ್ಟ್ರೈಟಿಂಗ್ ಮಾಡಿಸ್ಕೊಬೇಕು, ಸ್ಮೂತ್ನಿಂಗ್ ಮಾಡಿಸ್ಕೋಬೇಕಂತ. ಬಟ್ ನನಗೆ ಅದ್ರ ಬಗ್ಗೆ ಅವಾಗ ಗೊತ್ತಿರಲಿಲ್ಲ. ನಾನು ಯಾವಾಗ ಅದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ನನಗೆ ಅದು ಗೊತ್ತಾಯಿತು, ಇದೆಲ್ಲ ಮಾಡಿಸ್ಕೊಳ್ಳೋದು ಸರಿ ಬರಲ್ಲ, ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ಹೇರ್ ಬಗ್ಗೆ ಅಷ್ಟು ಕೇರ್ ಮಾಡೋ ನಾನು ಈ ಥರ ಮಾಡಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ. ಬಟ್ ಮೇಂಟೈನ್ ಮಾಡಿದ್ರೆ ಓಕೆ, ಪರವಾಗಿಲ್ಲ. ನಾನು ಅಷ್ಟಾಗಿ ಅದನ್ನು ರೂಲ್ಸ್ ಎಲ್ಲ ಫಾಲೋ ಮಾಡಲ್ಲ, ಒಂದೊಂದು ಸತಿ ಸ್ಕಿಪ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಬೇಡ ಅಂತ ಅನ್ನಿಸ್ತು. ಯಾಕೋ ಯಾಕಂದ್ರೆ ನನ್ನ ಹೇರ್ ತುಂಬ ತೆಳು ಇರೋದ್ರಿಂದ ಬೇಡ, ಇರೋ ನಾಲ್ಕು ಕೂದಲನ್ನೇ ಉಳಿಸ್ಕೊಳ್ಳೋಣ, ಮತ್ತೆ ನಾಲ್ಕು ಕೂದಲು ಹೊರ್ಟೋದ್ರೆ ಬೋಡಿ ಆಗಿಬಿಡ್ತೀನಿ ಅನ್ನೋ ಒಂದು ಇಂಟೆನ್ಷನ್ಗೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ ಅಷ್ಟೇ. ಸದ್ಯಕ್ಕೆ ನೋಡೋಣ, ಮುಂದಿನ ದಿನಗಳಲ್ಲಿ ನನ್ನ ಮನಸ್ಸು ಏನಾದರೂ ಚೇಂಜ್ ಆದರೆ ಖಂಡಿತ ಮಾಡಿಸ್ಕೊಳ್ಳೋಣ. ಸದ್ಯಕ್ಕೆ ಇವಾಗ ಆಲೋಚನೆ ಇಲ್ಲ. ಅವ್ರಿಗೂ ಅದನ್ನೇ ಹೇಳಿದೆ, ಅವ್ರು ಪದೇ ಪದೇ ಹೇಳ್ತಿದ್ರು, ಇಲ್ಲ ಮೇಡಮ್ ಆಫರ್ ಇರುವಾಗಲೇ ಮಾಡಿಸ್ಕೊಳ್ಳಿ ಹಾಗೆ ಹೀಗೆ ಅಂತ. ಸೊ ನಾನು ಬೇಡ ಬೇಡ ಅಂತ ಹೇಳಿ ಸುಮ್ಮನೆ ಅದೇ ಅವ್ರು ಅದನ್ನೇ ಮಾತಾಡಿಸ್ತಾ ಇದ್ರು. ಇಲ್ಲ ಮೇಡಮ್ ನಿಮ್ಮ ಹೇರು ಚೆನ್ನಾಗಿದೆ, ಬಟ್ ತುಂಬ ಸಿಲ್ಕಿಯಾಗಿ ಸ್ಮೂತಾಗಿದೆ ನಿಮ್ಮ ಹೇರು, ಕೆರಟಿನ್ ಮಾಡಿಸ್ಕೊಂಡ್ರೆ ನೀವು 1-1.5 ಇಯರ್ವರೆಗೂ ಮೇಂಟೈನ್ ಮಾಡ್ಬೋದು. ಶಾಂಪೂಸು ಅದರದ್ದೇ ಆದಂಥ ಕಂಡೀಷ್ನರು ಶಾಂಪು ಎಲ್ಲ ಯೂಸ್ ಮಾಡಿದ್ರೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಮೇಡಮ್ ಅಂತ ಹೇಳ್ತಾಯಿದ್ರು. ನಾನು ಆಯಿತು ಸರ್ ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಹೇಳ್ತಾನೆ ಇದ್ದೆ. ಬಟ್ ಚೆನ್ನಾಗಿ ಮಾಡಿಕೊಟ್ರು ನನಗೆ, ಚೆನ್ನಾಗಿ ಎಲ್ಲೂ ನನಗೆ ಬೇಜಾರಾಗ್ದಂಗೆ ಚೆನ್ನಾಗಿ ಮಾತಾಡಿಸ್ಕೊಂಡು ಕೇಳ್ತಾಯಿದ್ರು, ಯೂಟ್ಯೂಬ್ ಚಾನಲ್ ಇದೆಯಾ ಮೇಡಮ್ ನಿಮ್ಮದು, ವಿಡಿಯೋ ಮಾಡ್ಕೊಳ್ತಿದ್ದೀರಾ ಹಾಗೆ ಹೀಗೆ ಅಂತ. ಸೊ ಹೌದು ಸರ್ ಹೌದು, ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಸೊ ಹಾಗೆ ವಿಡಿಯೋನು ಕೂಡ ಮಾಡಿಕೊಟ್ರು ನನಗೆ. ಬ್ಯಾಕ್ ಸೈಡಿಂದ ನನಗೆ ಹೇಗೆ hair cut ಮಾಡಿದ್ದೀರಾ ನಂಗೆ ಗೊತ್ತಾಗಬೇಕಲ್ಲ ಅಂತ ಹೇಳಿದ್ದಕ್ಕೆ ಒಂದು ವಿಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ವಿಡಿಯೋ ಕೂಡ ಮಾಡಿಸ್ಕೊಂಡೆ. ಬ್ಯಾಕ್ ಸೈಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಹಿಂದಿ ಹುಡುಗ ಮಾಡಿದ್ರು, ನನಗೆ ಯಾಕೋ ಇಷ್ಟನೇ ಆಗಲಿಲ್ಲ. ಒಂದು ಕಡೆ ಅದೇನೋ ಹೇಳ್ತಾರಲ್ಲ ನಮ್ಮ ಹಳ್ಳಿ ಸೈಡಲ್ಲೆಲ್ಲ, ಎತ್ತು ಏರಿಗೆ ಇಳಿದ್ರೆ ಅದೇನೋ ಹೋರಿ ಇಳಿತು ಅಂತೇನೇ ಹೇಳ್ತಾರೆ, ನಂಗೆ ಅಷ್ಟು ಐಡಿಯಾ ಗೊತ್ತಿಲ್ಲ ಅದು ಗಾದೆ ಮಾತು.
ಏರುಪೇರು ಮಾಡಿಬಿಟ್ಟಿದ್ರು. ಒಂದು ಸೈಡು ಮೇಲಿದ್ರೆ ಇನ್ನೊಂದು ಸೈಡ್ ಫುಲ್ ಕೆಳಗಿದೆ. ಲೆಂತಿ ಒಂದು ಕಡೆ ಉದ್ದ ಇತ್ತು, ಒಂದು ಕಡೆ ಶಾರ್ಟ್ ಇತ್ತು. ಸೊ ನಂಗೆ ಅದು ಇಷ್ಟನೇ ಆಗಲಿಲ್ಲ. ಅವ್ರಿಗೆ ಸರಿ ಮಾಡಿ ಅಂದರೆ ಮತ್ತೆ ಶಾರ್ಟ್ ಮಾಡಿಬಿಟ್ರು. ಹೇರು ತುಂಬ ಶೋಲ್ಡರ್ ಲೆಂತಿಗೆ ಬಂದ್ಬಿಡ್ತು. ಅವಾಗ ನನಗೆ ಅದು ಸಖತ್ ಬೇಜಾರಾಯಿತು. ನಾನೊಂದು ಹೇಳಿದ್ರೆ ಅವರೇ ಒಂದು ಮಾಡ್ತಿದ್ರು. ಹಂಗಾಗಿ ಆಮೇಲೆ ಸರಿ ಅವ್ರಿಗೆ ಹೇಳ್ಬಿಟ್ಟು ಬಂದೆ, ನನಗೆ ಇಷ್ಟನೇ ಆಗಲಿಲ್ಲ ನೀವು ಮಾಡಿದ್ದು, ಸುಮ್ಮನೆ ವೇಸ್ಟ್ ಆಫ್ ಮನಿ, ನನ್ನ ಮನೆ ದುಡ್ಡೆಲ್ಲ ಹೋಯ್ತು, ನನಗೆ ವಾಪಸ್ ಕೊಡಿ ಹಂಗೆ ಹಿಂಗೆ ಅಂತ. ಸಾರಿ ಮೇಡಮ್ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಕೊಂಡು ಸುಮ್ಮನೆ ಬಂದುಬಿಟ್ಟೆ ಲಾಸ್ಟ್ ಟೈಮು. ಬಟ್ ಈ ಸತಿ ನಾನು ಅದಕ್ಕೋಸ್ಕರನೇ ಅವ್ರನ್ನ ಕರೆಕ್ಟಾಗಿ ಕೇಳಿಕೊಂಡೆ. ಸೊ ನಾನು ಹೇಳ್ದಾಗೆ ನೀವು ಮಾಡೋದಿದ್ರೆ ಮಾಡಿಕೊಡಿ, ಇಲ್ಲ ನನಗೆ ಬೇಡ ಅಂತ. ಸೊ ಅವಾಗ ಅವ್ರು ಹೇಳಿದ್ರು, ಇಲ್ಲ ಮೇಡಮ್ ನಿಮ್ಗೆ ಯಾವ್ದು ಬೇಕೋ ನೀವು ಸೆಲೆಕ್ಟ್ ಮಾಡಿ, ನಾನು ಆ ಥರನೇ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಾನು ಹಂಗೂ 10 ಮಿನಿಟ್ಸ್ ಟೈಮ್ ತೊಗೊಂಡು ತುಂಬ ಯೋಚನೆ ಮಾಡಿ ಆಮೇಲೆ ಗೂಗಲಲ್ಲಿ ಸರ್ಚ್ ಮಾಡಿ ಯಾವ hair cut ಚೆನ್ನಾಗಿರುತ್ತೆ ಅಂತ ಆಮೇಲೆ ಅವ್ರನ್ನ ಕೇಳಿದೆ, ಈ ನನ್ನ ಈ ಲೆಂತಿಗೆ ಈ ಕಟ್ ಚೆನ್ನಾಗಿ ಕಾಣಿಸುತ್ತಾ, ಮಾಡಿಕೊಡ್ತೀರಾ ಅಂತಂದಮೇಲೆ, ಮೇಡಮ್ ಫೆದರು ಮತ್ತು ಲೇಯರ್ ಎರಡೂ ಕಟ್ ಮಾಡಿ ಕೊಡ್ತೀನಿ ನೋಡಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅವಾಗ ಮಾಡಿಕೊಟ್ರು. ಸೊ ಹೇಗೆ ಕಾಣಿಸ್ತಿದೆ ನನ್ನ ಲುಕ್ಕು? ಚೆನ್ನಾಗಿ ಕಾಣಿಸ್ತಿದೆಲ್ಲ? ನನಗೆ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫೈನಲಿ ಅದು ಫೈನಲ್ ಸ್ಟೆಪ್ಪು ಅವರೆಲ್ಲ ಕಂಪ್ಲೀಟಾಗಿ ಎಲ್ಲ ಕಟ್ ಮಾಡಿ ಇದು ಏನು ಸಿರಮ್ ಎಲ್ಲ ಹಾಕಿ ನೀಟಾಗಿ ನಮಗೆ ಆ ಶೇಪ್ನ ನೀಟಾಗಿ ಕೂರಿಸ್ಬಿಟ್ಟು ಕ್ರಾಸಲ್ಲಿ ನಾನು ಯಾವಾಗೂ ರೈಟ್ ಸೈಡೇ ಈ ರೀತಿ ತೆಗಿಯೋದು. ಸೊ ರೈಟ್ ಸೈಡಿಗೆ ಹಾಕಿ ನೀಟಾಗಿ ಫ್ರಂಟಲ್ಲಿ ಹಾಕಿ ತೋರಿಸಿದ್ರು ಈ ರೀತಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಸಖತ್ ಇಷ್ಟ ಆಗೋಯ್ತು ನನಗಂತೂ. ಆಮೇಲೆ ನನಗೆ ಒಂಥರ ಏನೋ ಹೊಸ ಲುಕ್ ಬಂದಂಗಾಯಿತು ನನ್ನ ಇದ್ರ ಮೇಲೆ, ಗ್ಲೋ ಮೇಲೆ. ಸೊ ನನ್ನ ಫೇಸ್ ಮೇಲೆ ತುಂಬಾ ಇನ್ನೂ ಒಂಥರ ಹೇರ್ ಕಟ್ಟು ತುಂಬ ಸೂಟ್ ಅನಿಸ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅವ್ರಿಗೊಂದು thanks ಅಂತ ಹೇಳಿ. ಸೊ ಹಾಗೆ ನೆಕ್ಸ್ಟು ಗಾಡಿನ ಸ್ವಲ್ಪ ಸರ್ವಿಸ್ ಕೊಡಬೇಕಂತ ಹೇಳ್ತಿದ್ನಲ್ಲ, ಹಾಗೆ ಸರ್ವಿಸ್ ಮಾಡಿಕೊಂಡು ಇವಾಗ ನಮ್ಮ ಬೇಕ್ರಿ ಹತ್ರ ಬಂದೆ. ಅಂದರೆ ಅಣ್ಣಂದು ಬೇಕ್ರಿ ಇದೆ. ಸೊ ಲಾಸ್ಟ್ ಇಯರ್ ಕೂಡ ನಾನು ಇದ್ರದ್ದು ವಿಡಿಯೋ ಮಾಡಿ ಹಾಕಿದ್ದೆ, ನ್ಯೂ ಇಯರ್ಗೆ ಏನು ಪ್ರಿಪ್ರೇಷನ್ ನಡೀತಿದೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೊಬೋದು.
ಫೋಟೋ ಅಲ್ಲ ವಿಡಿಯೋ.
ಸೊ ಹಾಗೆ ನೋಡೋಣ ಈ ವರ್ಷ ಕೂಡ ಹೇಗೆ ನಡೀತಿದೆ ಪ್ರಿಪ್ರೇಷನ್ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ನೋಡ್ತಿರ್ಬೋದು ಇಲ್ಲಿ ಒಳಗಡೆ ಎಲ್ಲ ಅಣ್ಣ ಐಟಮ್ಸ್ ಎಲ್ಲ ಹಾಕ್ಸಿದ್ದಾನೆ. ನೋಡಿಕೊಂಡು ಹಾಗೆ ಆರ್ಡ್ರ್ ಕೊಟ್ಬಿಟ್ಟು ಹೋಗೋಣ ಅಂತ. ಅಂದರೆ ನನಗೂ ನ್ಯೂ ಇಯರ್ಗೆ ಕೇಕ್ ಬೇಕಿತ್ತಲ್ವ, ಸೊ ಹಾಗಾಗಿ ಆರ್ಡ್ರ್ ಕೊಡೋಣ ಅಂತ. ಯಾಕೆಂದರೆ ಲಾಸ್ಟ್ ಇಯರು ನನ್ನ ಫ್ರೆಂಡ್ ಒಬ್ಬರು ತೊಗೊಳ್ತೀನಿ ಅಂತ ಹೇಳಿದರು, ಹಾಗೆ ನಂದು ಒಂದು ಕೇಕ್ ಇತ್ತು. ಸೊ ಹಾಗಾಗಿ ಆರ್ಡ್ರ್ ಕೊಟ್ಟಿದ್ದೆ. ಮತ್ತು ನಾನು ಆರ್ಡ್ರ್ ಕೊಟ್ಟಿಲ್ಲ ಅಂತಂದರೆ ಈಗ ಏನಾಗುತ್ತೆ, ಅವರು ಅದರಲ್ಲಿ ತಲೆಯಲ್ಲಿ ಇಟ್ಕೊಂಡಿರಲ್ಲ ಪಾಪ. ಈಗ ಅವ್ರಿಗೆ ಎಷ್ಟೊಂದು ಆರ್ಡ್ರುಗಳಿರುತ್ತೆ, ಕೇಕ್ ಮಾಡಬೇಕು ಅನ್ನೋ ಟೆನ್ಷನ್ ಇರುತ್ತೆ. ಸೊ ಅಣ್ಣನಿಗೆ ಅಷ್ಟು ಬೇಗ ಫ್ಲ್ಯಾಶ್ ಆಗಲ್ಲ. ಸೊ ಹಂಗಾಗಿ ಒಂದು ಆರ್ಡ್ರ್ ಕೊಟ್ಬಿಟ್ಟು ಹೇಳ್ಬಿಟ್ಟು ಹೋಗೋಣ ಅಂತೇಳಿ ಬಂದಿದ್ದೆ. ನೀವು ಹೇಳ್ಬೋದು ಅಷ್ಟೊಂದು ಕೇಕ್ ಮಾಡಿರ್ತಾರೆ, ಅದರಲ್ಲಿ ಯಾವುದೋ ಒಂದು ಕೇಕ್ ತೊಗೊಂಡೋಗಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಕ್ಕಾಗಲ್ವಾ ಅಂತ. ಸೊ ಆದರೆ ಈ ಸತಿ ತುಂಬ ಸ್ಪೆಷಲ್. ನಾನು ಆ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ, ಯಾಕೆ ಏನು ಅಂತಲೂ ಹೇಳ್ತೀನಿ.
ಇವು ಇಡ್ಬೇಕಾ? ಏಯ್
ಹ್ಞೂ, ಇಡ್ಬೇಕಿಡು. ನನ್ಗೆ ಏ ಅಂತೀಯ?
ಏಯ್.
ಬಿ.
ನಿಮ್ಮ ಅಜ್ಜಿ, ನಿಮ್ಮ ತಾತ.
ನಿಮ್ಮ ಅಜ್ಜಿ, ನಿಮ್ಮ ತಾತ ಇಬ್ರು ನಮಗೂ ಮುಂದೆ.
ಕೆಲಸ ಕೊಡ್ತೀನಿ ಗೊತ್ತು ಈಗ. ಇದು ಫುಲ್ ಇದೆಲ್ಲ ಖಾಲಿ ಮಾಡ್ಬೇಕು, ಏನೈತಲ್ಲ.
ಏನ್ ಖಾಲಿ? ಅಲ್ಲೇನು ಇಲ್ವೇ ಇಲ್ವಲ್ಲ ಖಾಲಿ ಮಾಡಕ್ಕೆ.
ಒಂದೆರಡು ಅದಾವೆ, ಒಂದೆರಡು ಅವು ಕೂಲ್ ಡ್ರಿಂಕ್ಸ್.
ಕೇಕ್ ಇಡೋದಕ್ಕೆ ಖಾಲಿ ಮಾಡುವಂತ ಜಾಗ ಮಾಡುವಂತ.
ಏನು?
ಯಾಕೆ ತುಂಬ ಸ್ಪೆಷಲ್ ಅಂತ ಹೇಳಿದೆ ಗೊತ್ತಾ? ಹೇಳಲ್ಲ ನಾನು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಸೊ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ thanks ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಸೊ ಎಲ್ರಿಗೂ thank you so much ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಂದರೆ ದಯವಿಟ್ಟು ನೋಡಿ. Thank you.